ನನಗೂ ತುಂಬ ಪ್ರಶ್ನೆಗಳು ಬರ್ತಾ ಇದೆ ಅಂದರೆ ಕ್ರೌಡು ತುಂಬ ದೊಡ್ಡದಾಗುತ್ತಲ್ಲ ನನಗೆ ಏನು ಎತ್ತ ಅಂತ ಅದಕ್ಕೇನೆ ಅಭಿಮಾನಿಗಳಿಗೇ ಸಪ್ರೇಟ್ ವ್ಯವಸ್ಥೆ ಮಾಡಿದ್ದೀವಿ ಈಗ ಧ್ರುವ ಅವ್ರು ಹೇಳ್ದಂಗೆ ಎಕ್ಸಿಬಿಷನ್ ಗ್ರೌಂಡ್ ಮೈನ್ ಎಂಟ್ರೆನ್ಸ್ ಏನಿದೆ ನಾವು ಎಕ್ಸಿಬಿಷನ್ ಗ್ರೌಂಡ್ ನಾವು ಎಕ್ಸಿಬಿಷನ್ ನಾವು ಎಂಟ್ರಾಗ್ತೀವಲ್ಲ ಸೊ ಅಭಿಮಾನಿಗಳೆಲ್ಲರೂ ದೊಡ್ಡಕೆರೆ ಮೈದಾನದಲ್ಲಿ ಅವರ ಪಾರ್ಕಿಂಗ್ನ ಮಾಡಿ ಅವರು ಎಕ್ಸಿಬಿಷನ್ ಗ್ರೌಂಡು ಮೈನ್ ಎಂಟ್ರೆನ್ಸಿಂದನೇ ಅವರು ಎಂಟ್ರಾಗ್ಬೋದು ಬಂದರೆ ಅವರು ವಿದ್ಯಾಪತಿ ದ್ವಾರಾನ ಫಾಲೋ ಮಾಡ್ಕೊಂಬಂದರೆ ಸೀದಾ ಸ್ಟೇಜ್ವರೆಗೂ ಕರ್ಕೊಂಬಂದು ಅಲ್ಲಿಂದ ಅವ್ರಿಗೆ ನಮಗೆ ವಿಶ್ ಮಾಡ್ಬೋದು ಸ್ಟೇಜ್ ಹತ್ರದವರೆಗೂ ಬರುತ್ತೆ ಅಲ್ಲಿಂದ ಅವ್ರು ಊಟಕ್ಕೆ ಹೋಗ್ಬೋದು ಆ ಥರದ್ದು ಅಭಿಮಾನಿಗಳಿಗೆ ಕಂಪ್ಲೀಟಾಗಿ ವ್ಯವಸ್ಥೆ ಆಗಿದೆ ಇನ್ನು ಬೇರೆ ಎಲ್ಲರೂ ಅಂಥ ಬೇರೆ ಎಲ್ಲ ಅತಿಥಿಗಳಿಗೂ ಅವ್ರಿಗೂ ಎಕ್ಸಿಬಿಷನ್ ಗ್ರೌಂಡಲ್ಲೇ ಇನ್ನೂ ಎರಡು ಗೇಟ್ ಇದೆ ವೆಹಿಕಲ್ಸ್ ಪಾರ್ಕಿಂಗು ಎಲ್ಲದಕ್ಕೂ ಈ ಕಡೆ ನಮ್ಮ ಎಮ್ ಜಿ ಎಮ್ ಜಿ ರೋಡ್ ಗೇಟ್ ಎಂಟ್ರೆನ್ಸ್ ಕೂಡ ಇದೆ ಇನ್ನೊಂದು ನಮ್ಮ ಝೂ ಕಡೆಯಿಂದ ಇರೋ ಗೇಟ್ ಕೂಡ ಇದೆ ಆ್ಯಂಡ್ ಅಲ್ಲಿ ಪಾರ್ಕಿಂಗು ತುಂಬ ದೊಡ್ಡದಾಗಿದೆ ಸೊ ಅವರೆಲ್ಲರೂ ಅಲ್ಲಿ ಬಂದು ಪಾರ್ಕ್ ಮಾಡಿ ಒಳಗೆ ಬರ್ಬೋದು ಒನ್ಸಗೇನ್ ಅವ್ರಗಳಿಗೂ ನೀಟಾಗಿ ಅವ್ರ ಗೇಟ್ಗೆ ಡೈರೆಕ್ಷನ್ಸ್ ಎಲ್ಲ ಇದ್ದೇ ಇರುತ್ತೆ ಸೊ ಸೆಪ್ರೇಟಾಗಿ ಪ್ಲ್ಯಾನ್ ಆಗೋಗಿದೆ ಎಲ್ರಿಗೂ ಊಟದ ವ್ಯವಸ್ಥೆ ಆಗಿದೆ ಸೊ ನೀಟಾಗಿ ಈಗ ಧ್ರುವ ಈವೆಂಟ್ಸ್ ಅಂತಿದ್ದಂಗೆ ನಮ್ಮ ಯಶೋರ್ ಮದುವೆಯಿಂದ ಹಿಡ್ದು ಮಗಳ ಮದುವೆಯಿಂದ ಹಿಡ್ದು ಎಲ್ಲದನ್ನೂ ಧ್ರುವನೇ ಮಾಡಿದರು ಈಗ ರೀಸೆಂಟಾಗಿ ಬೈರತಿಯವರ ಮನೆ ಮದುವೆ ಕೂಡ ನಮ್ಮ ಜಯಮಲಾ ಮೇಡಮ್ ಅವರ ಮನೆ ಮದುವೆ ಕೂಡ ಎಲ್ಲದೂ ಧ್ರುವವ್ರು ಮಾಡಿದರು ಸೊ ಈ ಥರದನ್ನು ಹ್ಯಾಂಡ್ಲ್ ಮಾಡಿ ಅವ್ರಿಗೆ ಅಭ್ಯಾಸ ಇದೆ ಹಾಗಾಗಿ ಈಸ್ ಟೇಕಿಂಗ್ ಕೇರ್ ಜೊತೆಗೆ ಎಲ್ಲ ಫ್ರೆಂಡ್ಸು ನಿಂತಿದ್ದಾರೆ ನನ್ನ ಮೈಸೂರಿನ ಫ್ರೆಂಡ್ಸ್ ಇರಲಿ ಇಲ್ಲೇ ಹರ್ಷ ಚಂದನ್ ಎಲ್ಲರೂ ಇದ್ದಾರೆ ಆ್ಯಂಡ್ ಇನ್ನು ನನ್ನ ಬೇರೆ ಎಲ್ಲ ನನ್ನ ಚಿತ್ರರಂಗದ ಗೆಳೆಯರಿಂದ ಹಿಡಿದು ಎಲ್ಲರೂ ಪ್ಲಾನಿಂಗಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಆ್ಯಂಡ್ ಎಲ್ಲರೂ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅತಿಥಿಗಳನ್ನ ರಿಸೀವ್ ಮಾಡ್ಕೊಳ್ಳೋದರಿಂದ ಹಿಡಿದು ಫ್ಯಾನ್ಸ್ ಏರಿಯಾದಲ್ಲಿ ಏನೇನು ಇರಬೇಕು ಏನೇನು ಇರಬಾರ್ದು ಎಲ್ಲದನ್ನೂ ಪ್ಲ್ಯಾನ್ ಆಗಿದೆ ಸೊ ಹಂಗಾಗಿ ಆರಾಮಾಗಿ ಒಂದು ಯಾರ್ಯಾದ್ರೂ ಬಂದು ಆರಾಮಾಗಿ ಈವೆಂಟ್ನ ನೋಡಿ ಆರಾಮಾಗಿ ಖುಷಿಯಾಗಿ ಆಚೆ ಹೋಗ್ಬೋದು ಮೈಸೂರು ಐ ಆಮ್ ಮೋರ್ ಕನೆಕ್ಟೆಡ್ ಟು ಮೈಸೂರಲ್ಲ ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಇದೇ ಮರಿಮಲ್ಲಪ್ಪ ಕಾಲೇಜು ಇದೇ ಎಸ್ ಸಿ ಇದೇ ಇನ್ಫೋಸಿಸು ಇದೇ ನಮ್ಮ ರಂಗಾಯಣ ಕ್ಯಾಂಪಸಲ್ಲಿ ಇದೇ ನಮ್ಮ ಜಿ ಪಿ ಆರ್ ರಂಗತಂಡ ನನ್ನ ಫ್ರೆಂಡ್ಸು ನನ್ನ ಬಳಗ ಎಲ್ಲ ಎಲ್ಲ ಜಾಸ್ತಿ ಇಲ್ಲೇ ಇರೋದು ಅಥವಾ ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆದಾಗಲೂ ನಾನು ಮೊದಲು ಇಲ್ಲಿಗೆ ಬಂದಿದ್ದು ಸೊ ಮೈಸೂರು ಐ ಮೋರ್ ಕನೆಕ್ಟೆಡ್ ಅದು ಮೈಸೂರಲ್ಲಿ ಬೆಳೆದಿರೋರು ಯಾರಿಗಾದರೂ ಮೈಸೂರು ಅನ್ನೋದೊಂದು ಎಮೋಷನ್ ಅದು ಆ್ಯಂಡ್ ನನ್ನ ಬದುಕು ನನ್ನ ಕೆರಿಯರು ಎಲ್ಲದೂ ಶುರುವಾಗಿದ್ದು ಮೈಸೂರಲ್ಲಿ ಸೊ ನಾನು ಈ ಬದುಕು ಕಟ್ಕೊಟ್ಕೊಂಡು ಕಟ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಮೈಸೂರು ಭಾಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಮೈಸೂರಿನ ಪರಿಸರ ಭಾಳ ದೊಡ್ಡ ರೋಲ್ ಪ್ಲೇ ಮಾಡುತ್ತೆ ಹಾಗಾಗಿ ಈ ಇದು ಕೂಡ ಮೈಸೂರಲ್ಲೇ ಶುರುವಾಗಲಿ ಅಂತ ಅಷ್ಟೆ ನನಗೇನಿಲ್ಲ ಈಗ ನೋಡಿ ಆಲ್ರೆಡಿ ಈಗ ಒಂದೊಂದೂವರೆ ಗಂಟೆ ಸೊ ಆರಾಮಾಗಿ ಮೈಸೂರಿಗೆ ಬಂದು ಹೋಗ್ತಾನೆ ಇರ್ತೀವಿ ಸೊ ಆ ಥರ ಇದ್ರೆ ಡೆಫಿನೆಟ್ಲಿ ಇದು ಇರಕ್ಕೆ ಚಂದ ಅಲ್ಲ ಯಾವಾಗಲೂ ಇಲ್ಲಿ ಕೆಲಸ ಹೆಂಗಿರುತ್ತೆ ಹಂಗೆ ಮದುವೆಗಳಲ್ಲಿ ನಮ್ಮದೇ ಆದ ಇಷ್ಟವಾದ ತಿನಿಸು ಮಾಡಿಸ್ಕೋಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ ಆ ರೀತಿ ನಿಮ್ಗಾಗ್ಬೋದು ಅಥವಾ ನಿಮ್ಮ ಉದ್ಯೋಗಾಗ್ಬೋದು ಆ ರೀತಿ ಯಾವುದಾದ್ರೂ ಅಡುಗೆ ತಿನಿಸು ಮಾಡ್ತಾರೆ ಹಂಗೆಲ್ಲ ಏನಿಲ್ಲ ಅದೆಲ್ಲ ಫ್ಯಾಮಿಲಿ ಎಲ್ಲರೂ ಸೇರಿ ಮೆನು ಸೆಲೆಕ್ಟ್ ಮಾಡಿದರೆ ಹೋಳಿಗೆ ಊಟ ಇರುತ್ತೆ ಒಳ್ಳೆ ಒಬ್ಬಟ್ಟು ಊಟ ಹಾಕಬೇಕು ಅಂತ ಸೊ ಅದಿರುತ್ತೆ ಆ್ಯಂಡ್ ಅದು ಕೂಡ ಅಷ್ಟೇ ಕೇಟ್ರಿಂಗು ಎಲ್ಲದನ್ನು ಫುಲ್ ಅಂದರೆ ಅಷ್ಟು ಜನನ ಹ್ಯಾಂಡ್ಲ್ ಮಾಡಿ ಎಕ್ಸ್ಪೀರಿಯೆನ್ಸ್ ಇರೋವಂಥವ್ರೇ ಹ್ಯಾಂಡ್ಲ್ ಮಾಡ್ತಿದ್ದಾರೆ ಜಗದೀಶ್ ಅವರು ಹ್ಯಾಂಡ್ಲ್ ಮಾಡ್ತಿದ್ದಾರೆ ಅಭಿಮಾನಿಗಳು ಕೇಟ್ರಿಂಗ್ ಕಡೆ ಇದನ್ನು ಆಶೀರ್ವಾದ್ ಕ್ಯಾಟ್ರರ್ಸ್ ಅವರು ಬೇರೆ ಅತಿಥಿಗಳದ್ದು ಹ್ಯಾಂಡ್ಲ್ ಮಾಡ್ತಿದ್ದಾರೆ ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅರುಣ್ ಸಾಗರ್ ಅವರು ಅವು ಸೆಟ್ಟು ಇದು ಎಲ್ಲ ಹಾಕ್ತಿದ್ದಾರೆ ಅಂದರೆ ಆರ್ಟ್ ವರ್ಕ್ ಅವ್ರದ್ದು ಇರುತ್ತೆ ಅಂದರೆ ಎಲ್ಲ ಸ್ನೇಹಿತರು ಇವನ್ ಧ್ರುವ ಅವರು ಕೂಡ ಒಳ್ಳೆ ಫ್ರೆಂಡು ಎಲ್ಲ ಸ್ನೇಹಿತರು ಸೇರ್ಕೊಂಡಿಲ್ಲ ಹಿಂಗೆ ಮಾಡೋಣ ಅಂತ ಯಾಕೆಂದರೆ ನಾನು ಫಸ್ಟು ಶುರು ಮಾಡಿದ್ದು ಇಲ್ಲ ನಾನು ಸಿಂಪಲ್ಲಾಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿಬಿಡ್ತೀನಿ ಅಂತ ಶುರು ಮಾಡಿದೆ ಬಟ್ ಅದು ಮನೆಯವರಿಂದ ಹಿಡ್ದು ಸ್ನೇಹಿತರಿಂದ ಹಿಡ್ದು ಎಲ್ಲರೂ ಇಲ್ಲ ಹಂಗಾಗಲ್ಲ ಮತ್ತು ಸಪ್ರೇಟಾಗಿ ಸಾಕಷ್ಟು ಈವೆಂಟ್ಸ್ಗಳು ಮಾಡಬೇಕಾಗುತ್ತೆ ಒಂದೇ ಕಡೆ ಮಾಡ್ಬೋಣ ಆ್ಯಂಡ್ ಫ್ಯಾನ್ಸ್ಗಳಿಗಂತೂ ನಾವು ಸಪ್ರೇಟಾಗಿ ಇವೆಂಟ್ ಮಾಡಲೇಬೇಕಿತ್ತು ಸೊ ಅವ್ರಿಗೂ ಒಂದೇ ಕಡೆ ಮಾಡೋಣ ಸೊ ದಟ್ ಅವರು ಅದೊಂದು ಸೆಲೆಬ್ರೇಷನ್ದು ಭಾಗ ಆದರೆ ಅವ್ರ ಅವರು ಆ್ಯಂಡ್ ನನ್ನದು ಆಸೆ ಕೂಡ ಅದೇ ಆಗಿತ್ತು ಫ್ಯಾನ್ಸ್ ಮುಂದೆ ಆಗಬೇಕು ಅನ್ನೋದು ಸೊ ಅದೆಲ್ಲದು ಆಗ್ತಾ ಇದೆ ಎಲ್ಲ ಎಲ್ಲರಿಗೂ ಕರೆದಿದ್ದೀವಿ ಎಲ್ಲ ಎಲ್ಲರಿಗೂ ಕರೆದಿದ್ದೀವಿ ಎಲ್ಲ ಕಡೆಯಿಂದ ಫ್ರೆಂಡ್ಸ್ ಬರ್ತಿದ್ದಾರೆ ನನ್ನ ನನ್ನ ಜರ್ಮನ್ ಡೈರೆಕ್ಟರು ನನ್ನ ಫ್ರೆಂಡ್ ಬರ್ತಿದ್ದಾರೆ ಆ್ಯಂಡ್ ನನ್ನ ಫ್ರೆಂಡ್ಸ್ ಬಾ ಯು ಸಲ ಇರೋರು ಎಲ್ಲರೂ ಬರ್ತಿದ್ದಾರೆ ಸೊ ಎಲ್ಲರೂ ಬರ್ತಿಯಾರೆ ಈಗ ನಮ್ಮ ರಂಗಭೂಮಿ ಫ್ರೆಂಡ್ಸು ಬಾದಲ್ ನಂಜುಂಡ್ಸ್ವಾಮಿ ಅಪ್ಪ ನಾನು ಪರವಾಗಿ ಮೈಸೂರಲೆಲ್ಲ ಭಾಳ ಇನ್ವಿಟೇಷನ್ ಕೊಟ್ಕೊಂಡು ಹೋಗ ಸೊ ಬಾದಲು ಹಂಗೆ ಅಂದರೆ ಎಲ್ಲ ರಂಗಭೂಮಿ ಫ್ರೆಂಡ್ಸಿಂದ ಹಿಡಿದು ಈಗ ನನ್ನ ಮೈಸೂರಿನ ಮೀಡಿಯಾ ಫ್ರೆಂಡ್ಸಿಂದ ಹಿಡಿದು ಸಿನಿಮಾ ಫ್ರೆಂಡ್ಸಿಂದ ಹಿಡಿದು ಎಲ್ಲ ಎಲ್ಲ ಬಳಗನೂ ಕೆಲಸ ಮಾಡ್ತಿದ್ದೆ ಆ್ಯಂಡ್ ಅಟ್ ದ ಸೇಮ್ ಟೈಮ್ ನಂದು ಗೆಳೆಯರ ಬಳಗ ತುಂಬ ದೊಡ್ಡದಿದೆ ಎಲ್ಲ ಕಡೆಯಿಂದ ಫ್ರೆಂಡ್ಸ್ ಬರ್ತಿದ್ದಾರೆ ಇಲ್ಲ ಪಸಿ ನಾನು ಹೇಳ್ತಿರೋದು ಪದೇ ಪದೇ ಅದೇ ಪ್ರಶ್ನೆ ಅಂದರೆ ಅವ್ರಿಗೂ ಇವಾಗ ಹೇಳ್ತಿರೋದು ಪರಿಸ್ಥಿತಿಗಳು ಯಾವಾಗಲೂ ಒಂದೇ ಥರ ಇರೋಲ್ಲ ಈಗ ನಾನು ನಾನು ಈಗ ರೀಚ್ ಮಾಡಬೇಕು ಅಂದ್ರೆ ಈಗ ಅವ್ರಿಗೂ ಅವ್ರದೇ ಆದ ಒಂದು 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 ಮನಸ್ಥಿತಿ ಇರುತ್ತೆ ಎಲ್ಲದೂ ಇರುತ್ತಲ್ವ ಸೊ ಈ ಟೈಮಲ್ಲಿ ಎಲ್ಲರೂ ಅವರು ಮೀಟ್ ಮಾಡಬೇಕಾ ಇಲ್ವಾ ಅಥವಾ ಎಲ್ಲ ಕಡೆ ಹೋಗ್ಬೇಕಾ ಇಲ್ವಾ ಐ ಥಿಂಕ್ ಎಲ್ಲದಕ್ಕೂ ಒಂದು ಟೈಮು ಕೇಳುತ್ತೆ ಅದಕ್ಕೆ ನಾವು ಜಾಗ ಕೊಡಬೇಕು ಯಾವಾಗಲೂ ಆಯಿತಾ ಸೊ ಈಗ ನಾನು ಇಷ್ಟು ಕರೆದ ಮೇಲೆ ಡೆಫಿನೆಟ್ಲಿ ನಾನು ಪ್ರಯತ್ನ ಪಟ್ಟೆ ಪಟ್ಟಿರ್ತೀನಲ್ವ ಅದನ್ನು ನಾನು ಮೊನ್ನೆನೇ ಹೇಳಿದೆ ನೀವು ಮತ್ತೆ ಕೇಳಿದ್ರು ಅದೇ ಹೇಳ್ತೀನಿ ಡೆಫಿನೆಟ್ಲಿ ನಾನು ಯಾರೇ ಈಗ ನಾನು ಅವ್ರು ಬಂದು ಆಶೀರ್ವಾದ ಮಾಡಿದ್ರೆ ಅವ್ರ ಮದುವೆಗೆ ಬಂದರೆ ಖುಷಿನೇ ಅಲ್ವಾ ನಮ್ಮ ಸಿನಿಮಾ ಫ್ರೆಟರ್ನಿಟಿನೇ ತಾನೆ ಎಲ್ಲರೂ ಖಂಡಿತ ನನಗೆ ಇನ್ವೈಟ್ ಮಾಡೋಕ್ಕೆ ಸಿಕ್ಕಿಲ್ಲ ಅವರು ಆ್ಯಂಡ್ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಎಲ್ಲದಕ್ಕೂ ಒಂದು ಟೈಮ್ ಬೇಕಲ್ವ ಯಾವುದೇ ಒಂದೊಂದು ಸಿಚುವೇಶನ್ಗಳು ಒಂದೇ ಥರ ಇರಲ್ಲ ಈ ಟೇಕ್ಸ್ ಟೈಮ್ ಎಲ್ಲದು ಆಗತ್ತೆ ಟೆನ್ಷನ್ ಏನಿಲ್ಲ ಸರ್ ಖುಷಿ ಎಲ್ಲರೂ ಬಂದು ಈವೆಂಟ್ ಎಲ್ಲ ಚೆನ್ನಾಗಿ ಎಲ್ಲರೂ ಖುಷಿಯಾಗಿ ಅಂದರೆ ಎಲ್ಲರೂ ಬಂದು ಆಶೀರ್ವಾದ ಮಾಡಿ ಖುಷಿಯಾಗಿ ಹೋದರೆ ಒಂದೊಂದು ಒಳ್ಳೆಯ ಮೆಮೊರಿ ಬದುಕಿಗೆ ಆಗುತ್ತೆ ಡೆಫಿನೆಟ್ಲಿ ಒಳ್ಳೆ ಪಾರ್ಟ್ನರ್ ಸಿಕ್ಕಿದಾಗ ಅದೊಂದು ಖುಷಿ ಇರುತ್ತೆ ಯಾವಾಗಲೂ ಅದು ಒಂದೊಂದು ಒಳ್ಳೆ ಸಪೋರ್ಟ್ ಹಂಗೇನೆ ಯಾವಾಗಲೂ ನಾನು ಇಷ್ಟು ದಿನ ಯಾವಾಗಲೂ ಒಬ್ಬನೇ ಇರೋ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಾ ಇದ್ದೆ ಇವಾಗ ಒಬ್ಬರು ಒಳ್ಳೆ ಪಾರ್ಟ್ನರ್ ಸಿಕ್ಕಿದಾಗ ಅದು ಅದು ಇನ್ನೊಂದು ಶಕ್ತಿ ಕೊಡುತ್ತೆ ಇನ್ನೂ ಇನ್ನೂ ಕಾನ್ಫಿಡೆನ್ಸ್ ಕೊಡುತ್ತೆ